ಹೌದು ತುಂಬ ಈಸಿ ಆಗುತ್ತೆ ಹಾಗಿದ್ರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಮೊದಲಿಗೆ ನಾನಿಲ್ಲಿ ಜರಡೆ ಇಟ್ಕೊಂಡಿರುವ ರಾಗಿ ಹಿಟ್ಟನ್ನ ಇನ್ನೂರ ಐವತ್ತು ಗ್ರಾಮ್ ಅಷ್ಟು ತಗೊಂಡಿದ್ದೀನಿ ಇವಾಗ ಹಾಕ್ತಾ ಇದ್ದೀನಿ ಫಸ್ಟ್ ಈರುಳ್ಳಿಯನ್ನ ಹಾಕೊಳ್ತಾ ಇದ್ದೀನಿ ಈರುಳ್ಳಿ ಬಂದು ಮೂರು ಮೀಡಿಯಂ ಸೈಜ್ ಈ ರೀತಿ ಚಾಪ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ ಈರುಳ್ಳಿನ ಆದಷ್ಟು ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳಿ ಇಲ್ಲ ಅಂತಂದ್ರೆ ರಾಗಿ ರೊಟ್ಟಿನ ತಟ್ಟೋದಕ್ಕೆ ಬರೋದಿಲ್ಲ ಹಾಗೆ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಚಾಪ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ ನೀವು ಜಾಸ್ತಿನ ಹಾಕಬಹುದು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ నెక్స్ట్ మొదలె తుది ఇట్క ఎరూ క్యారెట్ అన్న హాకీ క్యారెట్ రొట్టి హాక్రోడు చన కనసతే దృష్టి కూడా ಒಳ್ಳೆಯದು ಮೂಳೆಗೂ ಕೂಡ ಒಳ್ಳೆಯದು ಚರ್ಮದ ಕಾಂತಿ ಕೂಡ ಬರುತ್ತೆ ನಮ್ಮ ಟೀತ್ ಅನ್ನ ಗಟ್ಟಿಯಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ ನಾಲ್ಕು ಕಡ್ಡಿಯಷ್ಟು ಕರ್ಬೆನ್ ಸೊಪ್ಪಿನ ಎಲೆಗಳನ್ನ ಈ ರೀತಿ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಹಾಕೊಳ್ತಾ ಉಪಯೋಗ ನಮ್ಮ ಕಣ್ಣಿಗೆ ಹಾಗೆ ನಮ್ಮ ಕೂದಲಿಗೆ ತುಂಬಾ ಉಪಯೋಗಕಾರಿ ಅಂತಾನೆ ಹೇಳ್ಬೋದು ಮೂರು ಹಸಿರು ಮೆಣಸಿ ತಗೊಂಡು ಈ ರೀತಿ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ ಹಸಿರು ಮೆಣ್ಸಿ ಬದಲು ನೀವು ಖಾರದ ಪುಡಿನೂ ಯೂಸ್ ಮಾಡಬಹುದು ಮನೆಯಲ್ಲಿ ಮಕ್ಕಳು ಯಾರಾದ್ರೂ ಇದ್ರೆ ತಿನ್ನ ತಿನ್ನೋದಕ್ಕಾಗಲ್ಲ ತುಂಬಾ ಖಾರ ಅನ್ಸುತ್ತೆ ಹಾಗಾಗಿ ನೀವು ಖಾರದ ಪುಡಿನೇ ಯೂಸ್ ಮಾಡಬಹುದು ಇಲ್ಲ ಅಂತ ಅಂದ್ರೆ ಆ ಕಮ್ಮಿ ಖಾರ ಇರುವ ತಗೊಂಡು ಹಾಕೋಬಹುದು ನೀವು ಒಂದು ಸ್ಪೂನ್ ಅಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ ಜೀರಿಗೆ ತಿನ್ನೋದ್ರಿಂದ ಹೆಲ್ತಿ ಒಳ್ಳೇದು ಹಾಗೆ ತಲೆ ಸುತ್ತು ಪಿತ್ತ ಅನ್ನೋರಿಗೆಲ್ಲ ಜೀರಿಗೆ ತಿನ್ನೋದ್ರಿಂದ ಕಂಟ್ರೋಲ್ ಆಗಿರುತ್ತೆ ಬೇಗನೆ ಡೈಜೆಷನ್ ಆಗುತ್ತೆ ಜೀರಿಗೆನ ಕುದಿಸಿ ಕುಡಿಯೋದ್ರಿಂದ ಚಳಿಗಾಲದಲ್ಲಿ ನಮ್ಮ ಬಾಡಿ ಹೀಟ್ ಆಗಿಡೋಕು ಸಹಾಯ ಮಾಡುತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ ಒಂದು ಸ್ಪೂನ್ ಫಸ್ಟಿಗೆ ಹಾಕೊಂಡೆ ಇನ್ನೂ ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡೆ ಒಂದು ಸ್ಪೂನ್ ಸಾಕಾಗುತ್ತೆ ಅನ್ಕೊಂಡ್ರೆ ನಾನು ಮತ್ತೆ ಹಾಕ್ಲಿಲ್ಲ ಒಂದು ಪಕ್ಷ ಉಪ್ಪು ಕಮ್ಮಿ ಆದ್ರೆ ತಿನ್ಬೋದು ಜಾಸ್ತಿ ಆದ್ರೆ ತಿನ್ನೋದಕ್ಕಾಗಲ್ಲ ಮುಂದೆ ಕಲಸ್ಕೊಬೇಕಾದ್ರೆ ಹಾಕೋಣ ಅಂದ್ಕೊಂಡು ನಾನು ಇವಾಗ ಹಾಕ್ಲಿಲ್ಲ ಇವಾಗ ಎರಡು ಸ್ಪೂನ್ ಅಷ್ಟು ನಾನು ಎಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ ಏನಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ ಅಂತಂದ್ರೆ ಈ ತರ ಒಂದು ರೊಟ್ಟಿ ಮಾಡಿದಾಗ ಆ ರೊಟ್ಟಿ ಅನ್ಸುತ್ತೆ ಮೃದು ಆಗಿರೋದಿಲ್ಲ ಅದಕ್ಕೋಸ್ಕರ ನಾನು ಎಣ್ಣೆ ಹಾಕೊಂಡ್ರೆ ಅಷ್ಟು ಹೊರಟ ಅನ್ಸೋದಿಲ್ಲ ಮತ್ತೆ ಒಂದು ಎರಡು ಮೂರು ಗಂಟೆ ಇಡ್ರೂನು ತುಂಬಾ ಸಾಫ್ಟ್ ಆಗಿ ಮೃದುವಾಗಿ ಇರ್ತವೆ ತಿನ್ನೋಕ್ಕೂ ರಬ್ಬರ್ ಥರ ಅನ್ಸುತ್ತೆ ಎಣ್ಣೆ ಹಾಕಿ ಮಾಡೋದ್ರಿಂದ ಆ ತರ ಏನೂ ಅನ್ಸೋದಿಲ್ಲ ತಿನ್ನಕ್ಕೆ ತುಂಬಾ ಸಾಫ್ಟ್ ಆಗಿರ್ತವೆ ಇವಾಗ ಇಷ್ಟೇ ಇಂಗ್ರಿಡಿಯನ್ಸ್ ಹಾಕಿ ಕಲಿಸ್ಕೊಳೋಣ ಕೆಲವರು ನುಗ್ಗೆ ಸೊಪ್ಪು ಸಬ್ಸಿಗೆ ಸೊಪ್ಪು ಎಲೆ ಕೋಸನ್ನ ಹಾಕೊಂಡು ಕೆಲವರು ಮಾಡ್ಕೊಂತಾರೆ ನಾನು ಇಲ್ಲಿ ಇಷ್ಟೇ ಇಂಗ್ರಿಡಿಯಂಟ್ಸ್ ಹಾಕ್ಕೊಂಡು ಹಾಕೊಂಡು ಕಲಸ್ಕೊಂತೀನಿ ಇವಾಗ ಫಸ್ಟಿಗೆ ರಾಗಿ ಹಿಟ್ಟನ್ನ ಕಲಿಸ್ಕೊಳ್ಳೋದಕ್ಕೆ ನಾನು ಇಲ್ಲಿ ನೀರನ್ನ ಇಲ್ಲ ಅವೇನು ಕ್ಯಾರೆಟ್ ಕೊತ್ತಂಬರಿ ಸೊಪ್ಪು ಈರುಳ್ಳಿ ಏನೆಲ್ಲ ಹಾಕಿದ್ವಲ್ಲ ಅದು ರಾಗಿ ಹಿಟ್ಟಿನ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದೀನಿ ನೀವು ಕೂಡ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಕಲಸೋದಕ್ಕೆ ಎಷ್ಟು ಬೇಕ ಅಷ್ಟು ಇವಾಗ ನೀರನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ